ನಿಮ್ಮೂರಿನ ಸಮಸ್ಯೆ ಕುರಿತು ವಿಡಿಯೋ ಮಾಡಿ ಸ್ವಲ್ಪ ಮಾಹಿತಿ ನೀಡಿ. ಆ ವಿಡಿಯೋವನ್ನ ಈ ನಂಬರ್ಗೆ ಕಳುಹಿಸಿಕೊಡಿ: 9900218866. ನಿಮ್ಮ ಸಮಸ್ಯೆಗೆ ನಾವು ಧ್ವನಿಯಾಗುತ್ತೇವೆ. ನಿಮ್ಮೂರಿನಲ್ಲಿ ಸಮಸ್ಯೆಗಳು ಇವೆಯಾ? ಸಂಬಂಧಪಟ್ಟವರ ಗಮನಕ್ಕೆ ತಂದ್ರೂ ಪ್ರಯೋಜನವಾಗಿಲ್ವೇ?
ಕದ್ದು. Kannada Medium 24x7 news at 4ಗೆ ಸ್ವಾಗತ. ನಾನು ಹೊನ್ನಾಳಿ ಚಂದ್ರಶೇಖರ್. ಮೊದಲಿಗೆ ಹೆಡ್ಲೈನ್ಸ್. ಬಾಲಿವುಡ್ ಹೀಮ್ಯಾನ್ ಧರ್ಮೇಂದ್ರ ಇನ್ನಿಲ್ಲ. ದಶಕಗಳ ಕಾಲ ರಂಜಿಸಿದ ಕಲಾವಿದ. ಕಂಬನಿ ಮಿಡಿದ ಭಾರತ ಚಿತ್ರರಂಗ. ಬೈಂದೂರಿನಲ್ಲಿ ಹೊಸ ಬಿಎಸ್ಎನ್ಎಲ್ ಟವರ್. ಅಯ್ಯಂಗಾರ್ ಸುತ್ತಮುತ್ತಲ ಪ್ರದೇಶಕ್ಕೀಗ ಉತ್ತಮ ಸಂಪರ್ಕ. ಈಡೇರಿದ ಬಹುದಿನಗಳ ಬೇಡಿಕೆ. ಸೂಗೂರಿನಲ್ಲಿ ನೂತನ ಗ್ರಂಥಾಲಯ, ದಾಸ್ತಾನು ಕೊಠಡಿ, ಸಮುದಾಯ ಭವನ ಲೋಕಾರ್ಪಣೆ. ಪರಿಷತ್ ಶಾಸಕ ಡಿಎಸ್ ಅರುಣ್ ಉದ್ಘಾಟನೆ. ಈಗ ಸುದ್ದಿಗಳ ವಿವರ. ಭಾರತ ಚಿತ್ರರಂಗದ ಹೀಮ್ಯಾನ್ ಅಂತಲೇ ಖ್ಯಾತಿಯಾಗಿದ್ದ ಧರ್ಮೇಂದ್ರ ಇನ್ನಿಲ್ಲ. ಅಂಥ ಒಬ್ಬ ನಟ ಈಗ ಕಣ್ಮರೆಯಾಗಿರೋದು ಇಡೀ ಬಾಲಿವುಡ್, ಇಡೀ ಭಾರತ ಚಿತ್ರರಂಗಕ್ಕೆ ಒಂದು ಶೋಕದ ದಿನ. ಈ ಕುರಿತಂತೆ ಬಿಗ್ ಬ್ರೇಕಿಂಗ್ ನ್ಯೂಸ್ ಬರ್ತಾ ಇದೆ, ಬನ್ನಿ ನೋಡೋಣ.
ಭಾರತ ಚಿತ್ರರಂಗದ ಹೀಮ್ಯಾನ್ ಅಂತಲೇ ಖ್ಯಾತಿ ಪಡೆದಂಥ ಧರ್ಮೇಂದ್ರ ಇನ್ನಿಲ್ಲ. ದಶಕಗಳ ಕಾಲ ಅವರು ಭಾರತ ಚಿತ್ರರಂಗವನ್ನು ಆಳಿದ್ರು. ಅದರಲ್ಲೂ ಹಿಂದಿ ಚಿತ್ರರಂಗದ ಮರೆಯದ ಹೆಸರು ಧರ್ಮೇಂದ್ರ. 1960ರಲ್ಲಿ ಇವರು ದಿಲ್ ಬಿ ತೆರಾ ಹಮ್ ಬಿ ತೆರಾ ಎನ್ನುವ ಸಿನಿಮಾದ ಮೂಲಕ ಪಾದಾರ್ಪಣೆ ಮಾಡಿದರು. ಅನ್ಪಡ್, ಬಂದಿನಿ, ಅನುಪಮ, ಆಯಾ ಸಾವನ್ ಜೂಮ್ಕೆ ಈ ಸಿನಿಮಾಗಳ ಮೂಲಕ ತಮ್ಮ ವೃತ್ತಿ ಜೀವನವನ್ನು ಆರಂಭ ಮಾಡಿದರು. ಇವರು ನಡೆಸಿದಂಥ ಶೋಲೆ ಇಡೀ ಭಾರತ ಚಿತ್ರರಂಗದ ಒಂದು ಮೈಲಿಗಲ್ಲು. ಧರಮ್ವೀರ್, ಚುಪ್ಕೆ ಚುಪ್ಕೆ, ಮೇರಾ ಗಾಂವ್ ಮೇರಾ ದೇಶ್, ಡ್ರೀಮ್ ಗರ್ಲ್ ಮುಂತಾದ ಪ್ರಮುಖ ಸಿನಿಮಾಗಳು ಇವರ ಕ್ರೆಡಿಟಲ್ಲಿದೆ. ಶಾಹಿದ್ ಕಪೂರ್ ಮತ್ತು ಕೃತಿ ಸನೂನ್ ಇವರು ಆಕ್ಟ್ ಮಾಡಿದ ಸಿನಿಮಾ ಕೊನೆ ಸಿನಿಮಾ ತೆರೆ ಬಾಟನ್ ಮೇ ಐಸಾ ಉಲ್ಟಾ ಜಿಯಾ, ಇದು ಅವರ ಕೊನೆ ಸಿನಿಮಾ. ಆದರೆ ಇನ್ನೊಂದು ಸಿನಿಮಾ ಇವರದ್ದು ರಿಲೀಸ್ ಆಗೋದಿದೆ. ಅಮಿತಾಬ್ ಬಚ್ಚನ್ ಅವರ ಮೊಮ್ಮಗ ಶ್ವೇತಾ ನಂದ ಅವರ ಮಗ ಅಗಸ್ತ್ಯ ನಂದ ಅವರು ನಾಯಕ ಆಗಿರ್ತಕ್ಕಂಥ ಸಿನಿಮಾ ಇಕ್ಕೀಸ್ ಡಿಸೆಂಬರ್ 25ಕ್ಕೆ ಬಿಡುಗಡೆ ಆಗುತ್ತಂತೆ. ಅದು ಧರ್ಮೇಂದ್ರ ಅವರ ಕೊನೆಯ ಸಿನಿಮಾ ಆಗುತ್ತೆ. 1975ರಲ್ಲಿ ರಿಲೀಸ್ ಆದಂಥ ಶೋಲೆ ಇಡೀ ಭಾರತ ಚಿತ್ರರಂಗದಲ್ಲಿ ದಾಖಲೆಯನ್ನು ಮಾಡ್ತು. ಅಮಿತಾಬ್ ಬಚ್ಚನ್ ಮತ್ತು ಧರ್ಮೇಂದ್ರ ಜೋಡಿಯ ಈ ಶೋಲೆ ಸಿನಿಮಾ 1975 ರಿಲೀಸ್ ಆಗಿದ್ದು, ಒಂದು ವರ್ಷಗಳ ಕಾಲ ಈ ಸಿನಿಮಾ ಅವತ್ತು ಥಿಯೇಟರ್ಗಳಲ್ಲಿ ಓಡ್ತು. ವರ್ಷಗಳ ಕಾಲ, ಒಂದು ವರ್ಷ ಅಲ್ಲ, ಇನ್ನು ಹಲವು ವರ್ಷಗಳ ಕಾಲ ಥಿಯೇಟರ್ಲ್ಲಿ ಓಡ್ತು ಅನ್ನೋದು ಇವತ್ತಿಗೂ ಸಹ ದಾಖಲೆಯಾಗಿದೆ. ಚುಪ್ಕೆ ಚುಪ್ಕೆ 1975ರಲ್ಲಿ ರಿಲೀಸ್ ಆಯಿತು. ಇದೊಂದು ರೀತಿ ರೊಮ್ಯಾಂಟಿಕ್ ಹೀರೋ ಸಿನಿಮಾ. ಫೂಲ್ ಔರ್ ಪತ್ತರ್ 66ರಲ್ಲಿ, ಸೀತಾ ಅವರ ಗೀತಾ 72ರಲ್ಲಿ, ಧರ್ಮವೀರ್ 77ರಲ್ಲಿ, ಮೇರಾ ಗಾಂವ್ ಮೇರಾ ದೇಶ್ 71ರಲ್ಲಿ, ಪ್ರತಿಜ್ಞಾ 75ರಲ್ಲಿ, ಆಂಖೇನ್ 68, ಬಂದಿನಿ 63, ಇವೆಲ್ಲ ಅವರ ಪಾಪ್ಯುಲರ್ ಆದ ಸಿನಿಮಾಗಳು. ಧರ್ಮೇಂದ್ರ ಅವರ ಪೂರ್ಣ ಹೆಸರು ಧರ್ಮೇಂದ್ರ ಕೇವಲ್ ಕೃಷ್ಣ ಡಿಯೋಲ್ ಅಂತೇಳಿ. ಒಬ್ಬ ಜನಪ್ರಿಯ ಕಲಾವಿದ. 300ಕ್ಕೂ ಹೆಚ್ಚು ಸಿನಿಮಾಗಳಲ್ಲಿ ಇವರು ಅಭಿನಯಿಸಿದ್ದಾರೆ. 60 ವರ್ಷಗಳ ಕಾಲ ಬಾಲಿವುಡ್ನಲ್ಲಿ ಇವರು ನಟನೆಯನ್ನು ಮಾಡಿದ್ದಾರೆ.
90ನೇ ಜನ್ಮದಿನ ನವೆಂಬರ್ 24 ಬಂದಿದ್ರೆ ಅದು ಅವರ 90ನೇ ಜನ್ಮದಿನ ಆಗ್ತಾ ಇತ್ತು. ಇವತ್ತು 24 ಜನ್ಮದಿನದ ದಿನವೇ ಅವರು ನಮ್ಮ ನಡುವೆ ಇಲ್ಲ. 1935ರಲ್ಲಿ ಇನ್ನು ಸ್ವಲ್ಪ ದಿನಗಳಲ್ಲೇ ಜನ್ಮದಿನ ಇತ್ತು ಅವ್ರದ್ದು. ಆದರೆ ನವೆಂಬರ್ 24ಕ್ಕೆ ಅವರೆಲ್ಲ ಡಿಸೆಂಬರ್ 8 ಅವರ ಜನ್ಮದಿನ. 1935 ಡಿಸೆಂಬರ್ 8ರಲ್ಲಿ ಅವರು ಪಂಜಾಬಲ್ಲಿ ಜನಿಸಿದರು. ಜಾಟ್ ಕುಟುಂಬದ ಧರ್ಮೇಂದ್ರ ಸಿನಿಮಾ ಪ್ರವೇಶ ಮಾಡಿದ್ದು, ಗೆದ್ದಿದ್ದು ಕಡಿಮೆ ಸಾಧನೆ ಏನಲ್ಲ ಅವರದು. ಇವರು ರೊಮ್ಯಾಂಟಿಕ್ ಹೀರೋ ಆಗಿ ಮತ್ತು ಆಕ್ಷನ್ ಹೀರೋ ಆಗಿ ಎರಡೂ ಫಾರ್ಮಲ್ಲೂ ಸಹ ಸಕ್ಸಸ್ ಆದಂತಹ ಒಬ್ಬ ಕಲಾವಿದ. 70ರ ದಶಕಗಳಂತೂ ಆಕ್ಷನ್ ಸಿನಿಮಾಗಳು ಹೇಗಿತ್ತು ಅಂದರೆ, ಧರ್ಮೇಂದ್ರ ಅವರ ಆಕ್ಷನ್ ಸಿನಿಮಾಗಳು ಒಂದು ರೀತಿ ಇಡೀ ಚಿತ್ರರಂಗವನ್ನೇ ಪ್ರಭಾವಿಸಿದ್ದು. ಆವಾಗ ಏನು ಅಂತಂದರೆ, ಇಡೀ ಭಾರತದಲ್ಲಿ ಯಾವುದೇ ಭಾಷೆಯ ಸಿನಿಮಾ ನೋಡಿದರೂ ಸಹ ಆಕ್ಷನ್ ಸಿನಿಮಾಗಳೇ. ಧರ್ಮೇಂದ್ರ ಅವರಲ್ಲಿ ಅದರಲ್ಲಿ ದೊಡ್ಡ ಸಕ್ಸಸ್ಸನ್ನು ಪಡೆದರು. ಶೋಲೆ ಸಿನಿಮಾ ನೆನಪಿರುವುದು 1975ರಲ್ಲಿ ವೀರು ಪಾತ್ರ ಅವರು ಮಾಡಿದ್ದು. ಇದೇ ಸಿನಿಮಾ ನೋಡಿ, ಇದೇ ಡಿಸೆಂಬರ್ 12ಕ್ಕೆ ರೀ ರಿಲೀಸಿಗೆ ಪ್ಲಾನ್ ಆಗ್ತಾ ಇದೆ ಶೋಲೆ ಸಿನಿಮಾ. ಅಷ್ಟರಲ್ಲೇ ಧರ್ಮೇಂದ್ರ ಇಲ್ಲ. ಹೇಮಾ ಮಾಲಿನಿ ಮತ್ತು ಧರ್ಮೇಂದ್ರ ಒಂದು ಸೂಪರ್ ಹಿಟ್ ಜೋಡಿ. ಸೀತಾ ಅವ್ರ ಗೀತಾ 72ರಲ್ಲಿ, ಜುಗ್ನು 73ರಲ್ಲಿ, ಪ್ರತಿಜ್ಞಾ 75ರಲ್ಲಿ, ಚುಪ್ಕೆ ಚುಪ್ಕೆ 75ರಲ್ಲಿ ಮತ್ತು ಡ್ರೀಮ್ ಗರ್ಲ್, ಈ ರೀತಿ ಹಲವು ಸಿನಿಮಾಗಳನ್ನು, ಹಿಟ್ ಸಿನಿಮಾಗಳನ್ನು ಈ ಜೋಡಿ ಕೊಟ್ಟಿದೆ. 4 ಬಾರಿ ಇವರು ಫಿಲ್ಮ್ಫೇರ್ ಅವಾರ್ಡ್ಗೆ ನಾಮನಿರ್ದೇಶನ ಆಗಿದ್ದರು. 97ರಲ್ಲಿ ಇವರು ಜೀವಮಾನ ಸಾಧನೆಗಾಗಿ ಫಿಲ್ಮ್ಫೇರ್ ಇವರಿಗೆ ಪುರಸ್ಕರಿಸ್ತು. ಕೆಲ ದಿನಗಳಿಂದ ಇವರು ಬ್ರೀಚ್ ಕ್ಯಾಂಡಿ, ಮುಂಬೈನ ಬ್ರೀಚ್ ಕ್ಯಾಂಡಿ ಆಸ್ಪತ್ರೆಗೆ ದಾಖಲಾಗಿದ್ದರು. ಕೆಲ ದಿನಗಳ ಹಿಂದೆ ಇವರು ನಿಧನರಾದರು ಅನ್ನೋ ಸುದ್ದಿ ಎಲ್ಲ ಕಡೆ ಹಬ್ಬಿತ್ತು. ಕೊನೆಗೆ ಅದು ಸುಳ್ಳು ಅಂತ ಗೊತ್ತಾಯಿತು. ಈಗ ಆ ಸುದ್ದಿ ಸತ್ಯ ಆಗಿದೆ. ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಪಡೆಯುತ್ತಿದ್ದಂಥ ಇವರನ್ನು ವಿಶ್ರಾಂತಿಗೆ ಮನೆಗೆ ಕರ್ಕೊಂಡು ಬಂದರು ಅವರು ಕುಟುಂಬದವರು. ಮನೆಯಲ್ಲೇ ಅವರ ನಿಧನ ಆಗಿದೆ. 2024ರಲ್ಲಿ ಇವರು BJP ಪಕ್ಷವನ್ನು ಸೇರಿ ಬಿಕಾನೇರ್ ಕ್ಷೇತ್ರದಿಂದ ಲೋಕಸಭೆಗೆ ಆಯ್ಕೆ ಆಗ್ತಾರೆ. ಇವರ ಮೊದಲ ಪತ್ನಿ ಪ್ರಕಾಶ್ ಕೌರ್, ಎರಡನೇ ಪತ್ನಿ ಹೇಮಾ ಮಾಲಿನಿ. ಒಟ್ಟು 6 ಜನ ಮಕ್ಕಳವರಿಗೆ. ಸನ್ನಿ ಡಿಯೋಲ್ ಮತ್ತು ಬಾಬಿ ಡಿಯೋಲ್ ಇವರಿಬ್ಬರೂ ಸಹ ಭಾರತ ಚಿತ್ರರಂಗದ ಪ್ರಮುಖ ಕಲಾವಿದರು ಸಹ ಹೌದು.
ಇನ್ನು ಇಶಾ ಡಿಯೋಲ್, ಹೇಮಮಾಲಿನಿಯ ಮಕ್ಕಳು ಇಶಾ ಡಿಯೋಲ್ ಮತ್ತು ಅಹಾನಾ ಡಿಯೋಲ್. ಇಶಾ ಸಹ ಭಾರತ ಚಿತ್ರರಂಗದಲ್ಲಿ ನಾಯಕ ನಟಿಯಾಗಿ ಹೆಸರನ್ನು ಮಾಡಿದ್ದಾರೆ. ಇವರ ನಿಧನಕ್ಕೆ ಬಹಳ ಜನ ಕಂಬನಿ ಮಿಡಿದಿದ್ದಾರೆ. ಅಮಿತಾಬ್ ಬಚ್ಚನ್, ಕರಣ್ ಜೋಹರ್, ಹೀಗೆ ಬಹಳಷ್ಟು ಜನ ಧರ್ಮೇಂದ್ರ ಇನ್ನಿಲ್ಲ ಅನ್ನುವಂಥ ಶೋಕವನ್ನು ವ್ಯಕ್ತಪಡಿಸಿದ್ದಾರೆ. ವಿದ್ಯುತ್ ಉತ್ಪಾದನೆಯ ಉದ್ದೇಶದಿಂದಲೇ ನಿರ್ಮಾಣ ಆಗಿರತಕ್ಕಂಥ ಲಿಂಗನಮಕ್ಕಿ ಜಲಾಶಯದಲ್ಲಿ ಮಳೆ ಬಹುತೇಕ ಕಡಿಮೆ ಆಗಿದೆ. ಆದರೆ ಈ ಹಂಗಾಮಿನಲ್ಲಿ ಉತ್ತಮ ಮಳೆ ಆಗಿರೋದ್ರಿಂದ ಜಲಾಶಯದಲ್ಲಿ ನೀರಿನ ಸಂಗ್ರಹ ಸಮಾಧಾನಕರವಾಗಿದೆ. ಇವತ್ತು ವಿದ್ಯುತ್ ಉತ್ಪಾದನೆಗೆ ಒಟ್ಟು 6352 ಕ್ಯೂಸೆಕ್ ನೀರು ಹರಿಸಲಾಗ್ತಾ ಇದೆ. 1819 ಗರಿಷ್ಠ ಮಟ್ಟ. ಇಂದಿನ ಮಟ್ಟ 1811.25 ಅಡಿ ಇದೆ. ಕಳೆದ ವರ್ಷ ಇದೇ ದಿನ 1813.75 ಅಡಿ ಇತ್ತು. ಒಳಹರಿವು 1929 ಕ್ಯೂಸೆಕ್ ಇದ್ದರೆ ಹೊರಹರಿವು 6352 ಕ್ಯೂಸೆಕ್ ಇದೆ. ತುಂಗಾ ಜಲಾಶಯದಲ್ಲೂ ಸಹ ಒಳಹರಿವಿನ ಪ್ರಮಾಣ ಇಳಿಕೆಯಾಗಿದೆ. ಯಾಕಂದರೆ ಜಲಾನಯನ ಪ್ರದೇಶದಲ್ಲಿ ಮಳೆ ಇಲ್ಲ. ಆದರೆ ತುಂಗಾ ಜಲಾಶಯ ರಾಜ್ಯದ ಒಂದು ಅತಿ ಚಿಕ್ಕ ಜಲಾಶಯಗಳಲ್ಲಿ ಒಂದು. ಒಟ್ಟು 3.24 TMC ಗರಿಷ್ಠ ಮಟ್ಟ, ಗರಿಷ್ಠ ಸಾಮರ್ಥ್ಯ. ಇವತ್ತು ಅಲ್ಲಿ 2.41 TMC ನೀರಿದೆ. ಕಳೆದ ವರ್ಷ ಇದೇ ದಿನ 588.24 ಮೀಟರಷ್ಟು ನೀರು ಸಂಗ್ರಹ ಇತ್ತು. ಒಳಹರಿವು 2491 ಕ್ಯೂಸೆಕ್ ಇದ್ದರೆ ಹೊರಹರಿವು 1100 ಕ್ಯೂಸೆಕ್ ಇದೆ.
ಭದ್ರಾ ಜಲಾಶಯಕ್ಕೂ ಸಹ ಒಳಹರಿವಿನ ಪ್ರಮಾಣ ಸಂಪೂರ್ಣ ಇಳಿಕೆಯಾಗಿದೆ. ಯಾಕಂದರೆ ಇಲ್ಲೂ ಸಹ ಜಲಾನಯನ ಪ್ರದೇಶದಲ್ಲಿ ಮಳೆ ಆಗ್ತಾ ಇಲ್ಲ. ಆದರೆ ಉತ್ತಮ ನೀರಿನ ಸಂಗ್ರಹ ಇದೆ. ಗರಿಷ್ಠ ಮಟ್ಟ 186 ಅಡಿ ಭದ್ರಾ ಜಲಾಶಯದ್ದು. ಆದರೆ ಇಂದಿನ ಮಟ್ಟ 181.11 ಅಡಿಯಷ್ಟು ನೀರಿದೆ. ಕಳೆದ ವರ್ಷಕ್ಕೆ ಹೋಲಿಸಿದರೆ ಸ್ವಲ್ಪ ಕಡಿಮೆನೇ. ಕಳೆದ ವರ್ಷ ಇದೇ ದಿನ 183.15 ಅಡಿ ನೀರಿತ್ತು. ಒಳಹರಿವು ಸಂಪೂರ್ಣ ಇಲ್ಲವೇ ಇಲ್ಲ ಬಿಡಿ, 187 ಕ್ಯೂಸೆಕ್ ಇದೆ. ಹೊರಹರಿವು 2236 ಕ್ಯೂಸೆಕ್. ಈಗೊಂದು ಪುಟ್ಟ ವಿರಾಮದ ನಂತರ NEWS@ 4 ಮತ್ತೆ ಮುಂದುವರಿಯುತ್ತೆ.
ನಿಮ್ಮೂರಿನಲ್ಲಿ ಸಮಸ್ಯೆಗಳು ಇವೆಯಾ? ಸಂಬಂಧಪಟ್ಟವರ ಗಮನಕ್ಕೆ ತಂದ್ರೂ ಪ್ರಯೋಜನವಾಗಿಲ್ವೇ? ಹಾಗಾದ್ರೆ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೆ. ನಿಮ್ಮೂರಿನ ಸಮಸ್ಯೆ ಕುರಿತು ವಿಡಿಯೋ ಮಾಡಿ ಸ್ವಲ್ಪ ಮಾಹಿತಿ ನೀಡಿ. ಆ ವಿಡಿಯೋವನ್ನ ಈ ನಂಬರ್ಗೆ ಕಳುಹಿಸಿಕೊಡಿ. 9900218866. ನಿಮ್ಮ ಸಮಸ್ಯೆಗೆ ನಾವು ಧ್ವನಿಯಾಗುತ್ತೇವೆ. ವಾಟ್ಸಪ್ ವರದಿಗಾರ.
ವಿಶ್ವವಿಖ್ಯಾತ ಜೋಗ ಜಲಪಾತ, ಆಗುಂಬೆಯ ವೈಭವ, ಕೊಡಚಾದ್ರಿಯ ಸೌಂದರ್ಯ, ತುಂಗೆ ಮತ್ತು ಭದ್ರೆಯರ ಆರ್ಭಟ, ಶರಾವತಿ ನದಿಯ ವಿಹಂಗಮ ನೋಟ, ಮಲೆನಾಡ ಹೆಬ್ಬಾಗಿಲಿನ ಸಮಗ್ರ ಚಿತ್ರಣ. ಈಸೂರಿನ ಹೋರಾಟದ ಕಿಚ್ಚು, ಸಮಾಜವಾದಿ ನೆಲಗಟ್ಟು, ರಾಜಕೀಯ ಶಕ್ತಿ ಕೇಂದ್ರ. ಮಲೆನಾಡಿನ ಸಮಗ್ರ ಸುದ್ದಿಗಳಿಗಾಗಿ Kannada Medium 24x7 ವೀಕ್ಷಿಸಿ.
ಫೇಸ್ಬುಕ್ನಲ್ಲಿ 2 ಲಕ್ಷ ಫಾಲೋವರ್ಸ್, ಯೂಟ್ಯೂಬ್ನಲ್ಲಿ 1,90,000 ಸಬ್ಸ್ಕ್ರೈಬರ್ಸ್, ರಾಜ್ಯಾದ್ಯಂತ ಕೋಟಿ ಕೋಟಿ ವೀಕ್ಷಕರು. ಕೋಟಿ ಕೋಟಿ ವೀಕ್ಷಕರಿಗೆ ಧನ್ಯವಾದಗಳು. ನಿಮ್ಮ Kannada Medium 24x7. ನಿಮ್ಮೂರಿನಲ್ಲಿ ಸಮಸ್ಯೆಗಳು ಇವೆಯಾ? ಸಂಬಂಧಪಟ್ಟವರ ಗಮನಕ್ಕೆ ತಂದ್ರೂ ಪ್ರಯೋಜನವಾಗಿಲ್ವೇ? ಹಾಗಾದ್ರೆ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೆ. ನಿಮ್ಮೂರಿನ ಸಮಸ್ಯೆ ಕುರಿತು ವಿಡಿಯೋ ಮಾಡಿ ಸ್ವಲ್ಪ ಮಾಹಿತಿ ನೀಡಿ. ಆ ವಿಡಿಯೋವನ್ನ ಈ ನಂಬರ್ಗೆ ಕಳುಹಿಸಿಕೊಡಿ: 9900218866. ನಿಮ್ಮ ಸಮಸ್ಯೆಗೆ ನಾವು ಧ್ವನಿಯಾಗುತ್ತೇವೆ. ವಾಟ್ಸಪ್ ವರದಿಗಾರ.
ವಿಶ್ವವಿಖ್ಯಾತ ಜೋಗ ಜಲಪಾತ, ಆಗುಂಬೆಯ ವೈಭವ, ಕೊಡಚಾದ್ರಿಯ ಸೌಂದರ್ಯ, ತುಂಗೆ ಮತ್ತು ಭದ್ರೆಯರ ಆರ್ಭಟ, ಶರಾವತಿ ನದಿಯ ವಿಹಂಗಮ ನೋಟ, ಮಲೆನಾಡ ಹೆಬ್ಬಾಗಿಲಿನ ಸಮಗ್ರ ಚಿತ್ರಣ. ಈಸೂರಿನ ಹೋರಾಟದ ಕಿಚ್ಚು, ಸಮಾಜವಾದಿ ನೆಲಗಟ್ಟು, ರಾಜಕೀಯ ಶಕ್ತಿ ಕೇಂದ್ರ. ಮಲೆನಾಡಿನ ಸಮಗ್ರ ಸುದ್ದಿಗಳಿಗಾಗಿ Kannada Medium 24x7 ವೀಕ್ಷಿಸಿ.
ಫೇಸ್ಬುಕ್ನಲ್ಲಿ 2 ಲಕ್ಷ ಫಾಲೋವರ್ಸ್, ಯೂಟ್ಯೂಬ್ನಲ್ಲಿ 1,90,000 ಸಬ್ಸ್ಕ್ರೈಬರ್ಸ್, ರಾಜ್ಯಾದ್ಯಂತ ಕೋಟಿ ಕೋಟಿ ವೀಕ್ಷಕರು. ಕೋಟಿ ಕೋಟಿ ವೀಕ್ಷಕರಿಗೆ ಧನ್ಯವಾದಗಳು. ನಿಮ್ಮ Kannada medium 24x7.
ವಿರಾಮದ ನಂತರ ನ್ಯೂಸ್ ಅಟ್ 4ಗೆ ಮತ್ತೊಮ್ಮೆ ಸ್ವಾಗತ. ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ವ್ಯಾಪ್ತಿಯ ಬೈಂದೂರು ಭಾಗದಲ್ಲಿ ಹಲವು ಅಭಿವೃದ್ಧಿ ಕಾಮಗಾರಿಗಳಿಗೆ, ಅದರಲ್ಲೂ ಬಹಳ ಮುಖ್ಯವಾಗಿ BSNL ಟವರನ್ನು ಸಂಸದ BV Raghavendra ಉದ್ಘಾಟನೆ ಮಾಡಿದ್ದಾರೆ. ಕೆರಾಡಿ ಗ್ರಾಮ ಪಂಚಾಯತಿ ವ್ಯಾಪ್ತಿಯ ಅಯ್ಯಂಗರ್ನಲ್ಲಿ ಈ ಟವರ್ ನಿರ್ಮಾಣ ಆಗಿದೆ. ಈ ಟವರ್ ನಿರ್ಮಾಣ ಆಗಿರೋದ್ರಿಂದ ಸುತ್ತಮುತ್ತಲಿನ ಗ್ರಾಮಗಳ ಸಂಪರ್ಕ ಉತ್ತಮ ಆಗ್ತಾ ಇದೆ. ಈ ಸಂದರ್ಭದಲ್ಲಿ ಬೈಂದೂರು ಕ್ಷೇತ್ರದ ಶಾಸಕ ಗುರುರಾಜ್ ಗಂಟಿಹೊಳಿ, ಮಂಡಲ ಅಧ್ಯಕ್ಷೆ ಅನಿತಾ ಆರ್ ಹಾಗೂ ಹಲವು ಪದಾಧಿಕಾರಿಗಳು ಈ ಸಂದರ್ಭದಲ್ಲಿ ಹಾಜರಿದ್ದರು.
ಕಾರ್ಯಕ್ರಮವನ್ನ ಈಗಾಗಲೇ ದೀಪ ಬೆಳಗುವ ಮುಖಾಂತರವಾಗಿ ವಿದ್ಯುಕ್ತ ಚಾಲನೆಯನ್ನು ನೀಡ್ತಾ ಇದ್ದಾರೆ.
ಗ್ರಾಮಸ್ಥರ ಪರವಾಗಿ ಆತ್ಮೀಯವಾಗಿ ಸಭಾವೇದಿಕೆಗೆ ಸ್ವಾಗತಿಸುತ್ತಿದ್ದೇನೆ. ಹೂಗುಚ್ಛವನ್ನು ನೀಡುವುದರ ಮೂಲಕ ಸ್ವಾಗತಿಸಿಕೊಳ್ಳಬೇಕಾಗಿ ಕೇಳಿಕೊಳ್ತಾ ಇದ್ದೇನೆ.
5 ಟವರ್ಗಳು ಪೆಂಡಿಂಗ್ ಇರುವಂತದ್ದು. ಮತ್ತೆ ಈ ಕೆರೆ ಅಂದ್ರೆ ಎಲ್ಲರೂ 4Gಗೆ ಅಪ್ಗ್ರೇಡ್ ಆಗ್ಲೇಬೇಕು. ಇದೀಗ 2G ಸಾವಿರಕ್ಕೆ ಆ ಸೆಟ್ಗಳು ಸಿಗ್ತಾ ಇದ್ದಾವೆ ಇವಾಗ. ಸೊ ಅದು ನಮ್ಮ BSNLಗೆ ಸಪೋರ್ಟ್ ಆಗುತ್ತೆ. ನಮ್ಮಲ್ಲಿ ಇದೀಗ 2 ಬ್ಯಾಂಡ್ಗಳಲ್ಲಿ ನಾವು ಕಮಿಷನ್ ಕೊಟ್ಟಿದ್ದೀವಿ. ಒಂದು ಬ್ಯಾಂಡ್ 28 ಅಂತ, ಅಂದ್ರೆ ಸ್ವಲ್ಪ ಔಟರ್ ಕವರೇಜ್ ಹೋಗುತ್ತೆ, ಅದು ಜಾಸ್ತಿ ಕವರೇಜ್ ಕೊಡುತ್ತೆ. ಲೋ ಫ್ರೀಕ್ವೆನ್ಸಿ 700 ಬ್ಯಾಂಡ್ ಅಲ್ಲಿ ನಮ್ಮ ಅದು ರೇಡಿಯೇಟ್ ಆಗ್ತದೆ. ಆದ್ರೆ ಅದು ಯಾಕೆ ಅಂತ ಹೇಳಿದ್ರೆ, ಈಗ ಕೆಲವರು ಕೇಳ್ತಾರೆ, ಕೆಲವೊಂದು ಫೋನಲ್ಲಿ ಅದು ವರ್ಕ್ ಆಗ್ತಾ ಇಲ್ಲ, 4G ಫೋನಲ್ಲಿ ವರ್ಕ್ ಆಗ್ತಾ ಇಲ್ಲ. ಅದು ರೀಸನ್ ಏನಂತ ಹೇಳಿದ್ರೆ, ಆವಾಗ 700 ಬ್ಯಾಂಡ್ ಟೆಕ್ನಾಲಜಿ ಟೆಲಿಕಮ್ಯುನಿಕೇಶನ್ಗೆ ಕೊಟ್ಟೇ ಇರಲಿಲ್ಲ ಸರ್. ಅದು ಇವಾಗ ರೀಸೆಂಟ್ ಆಗಿ ನಮ್ಮ ಮೋದಿ ಸಾಹೇಬ್ರವರು ಕೊಟ್ಟಿರ್ತಾರೆ, ನಮ್ಮ ಅಂದ್ರೆ ರೂರಲ್ಗೋಸ್ಕರ ಲಾಂಗ್ ಕವರೇಜ್ ಕೊಡ್ಲಿಕ್ಕೋಸ್ಕರ ನಮ್ಗೆ ಕೊಟ್ಟಿರುವಂತದ್ದು. ಹಾಗಾಗಿ ಹಳೆ ಫೋನ್ ಸಪೋರ್ಟ್ ಮಾಡ್ತಾ ಇಲ್ಲ. ಈಗ ಲೇಟೆಸ್ಟ್ ಬರ್ತಾ ಇರುವ 5G.
ಮತ್ತೆ BSNL ಒಂದು ಸ್ವತಂತ್ರ ಪೂರ್ವದಲ್ಲಿ ತಂದೆ ಆದಂತ ಸೇವೆ ಕೊಟ್ಟಂತ ಈ ಒಂದು BSNL ಈ ಒಂದು ಕಂಪನಿಯನ್ನ ಉಳಿಸ್ಬೇಕು ಅಂತ ಹೇಳಿ ಮೋದಿಜಿಯವರು ಮತ್ತೆ ಅಭಿವೃದ್ಧಿಗೆ ಕೋಟಿಗಟ್ಟಲೆ ದುಡ್ಡನ್ನ ಕೊಟ್ಟು ಅದ್ರ ಮುಖಾಂತರ ಇವತ್ತು ಕೂಡ ಕೆರಾಡಿಯಲ್ಲಿ ನಮ್ಮ ಅಯ್ಯಂಗಾರ ಗ್ರಾಮದಲ್ಲಿ ಏನಾದ್ರು ಟವರ್ ಆಗಿದೆ ಅಂದ್ರೆ ಅದರ ಹಿಂದಿನ ಶಕ್ತಿ ನಮ್ಮ ಗೌರವಾನ್ವಿತ ಪ್ರಧಾನಮಂತ್ರಿಗಳು ನರೇಂದ್ರ ಮೋದಿಜಿಯವರು ಅಂತ ನಾನು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಆಯ್ತು ನನಗೆ, ಯಾಕಂದ್ರೆ ಟೆಂಡರ್ ಆಗಿ ಇಷ್ಟು ದಿನ ಆಯ್ತು, ಯಾವ ಲಾಸ್ಟ್ ಟೈಮ್ ನಾನು ಯಾವ ಇದಲ್ಲಿತ್ತು ಅದೇ ಸ್ಟೇಜ್ ಅಲ್ಲಿ ಇದೆ.
4 ವರ್ಷ.
ಇವತ್ತು ಆ ಒಂದು ಹೈವೇಗೆ ಸಂಬಂಧಪಟ್ಟಂತ 766 ಅವರು ಬಂದಿಲ್ಲ, ಇವತ್ತು ನಾನು ಕರ್ಸಿಲ್ಲ. ನಾನು ಇನ್ನೊಂದು ವಾರದಲ್ಲಿ ಮತ್ತೆ ಅವ್ರನ್ನ ಕರ್ಸಿ ಮಾತಾಡಿ ಪಾಸ್ ಮಾಡ್ಕೊಂಡು ಒಂದು ವಿಶೇಷವಾಗಿ ನಮ್ಮ ಬೈಂದೂರು ಪರವಾಗಿ ನಮ್ಮ ಗೌರವಾನ್ವಿತ ಗಡ್ಕರಿಜಿ ಅವರಿಗೆ ಅಭಿನಂದನೆ ಸಲ್ಲಿಸಕ್ಕೆ ಇಚ್ಛೆ ಪಡ್ತೇನೆ. ನಮ್ದು ಆಲ್ರೆಡಿ ನಮ್ಮ highway between Udupi to highway number NH 66 ಅದ್ರಲ್ಲಿ ನಮ್ಮ ಬೈಂದೂರಲ್ಲಿ ಬರುವಂತ ಕೆಲವು ವಿಲೇಜ್ಗಳಿಗೆ ರೋಡ್ ಓವರ್ ಬ್ರಿಡ್ಜ್ ಬೇಕು ಅಂತ ಹೇಳಿದ್ದೆ, ರೋಡ್ ಅಂಡರ್ ಬ್ರಿಡ್ಜ್ ಬೇಕು ಅಂತ ಹೇಳಿದೆ, ಲೈಟಿಂಗ್ ಫೆಸಿಲಿಟಿ ಬೇಕು ಅಂತ ಹೇಳಿದ್ದೆ. ಸುಮಾರು 200-250 ಕೋಟಿ DPR ನ ರೆಡಿ ಮಾಡ್ಲಿಕ್ಕೆ ಆದೇಶ ಬಂದಿದೆ. ಆ ಏಜೆನ್ಸಿ ಹಣನೂ ಕೂಡ ಬಂದಿದೆ. ಇವತ್ತಿಂದ ಅವ್ರು ಶುರು ಮಾಡ್ತಾ ಇದ್ದಾರೆ. ಒಂದು 2-3 ಮಂತ್ಸ್ ಅಲ್ಲಿ ಅವ್ರು ಸಬ್ಮಿಟ್ ಮಾಡಿದ್ರೆ ನೆಕ್ಸ್ಟ್ ಫೈನಾನ್ಷಿಯಲ್ ಇಯರ್ಲಿ ಅದು ಕೆಲಸವನ್ನು ಶುರು ಮಾಡ್ತೀವಿ. ಒಂದು ಇನ್ನೊಂದು ಅರಾಟೆಗೆ ಸಂಬಂಧಪಟ್ಟಂತ ಸೇತುವೆಯನ್ನ ಮೊನ್ನೆ ಒಂದು ಮಂತ್ ಕೆಳಗೆ ನಾನು ಅವತ್ತು ಹೇಳಿದ್ದೆ, ನಿಮ್ಮನ್ನ ಕೊಟ್ಟಿದ್ದೀನಿ ಅಂತ. ಆಲ್ರೆಡಿ ಇವತ್ತು ಆ ಹಣ ಆ ಕಾಮಗಾರಿಯನ್ನು ತೆಗೆದುಕೊಳ್ಳಿಕ್ಕೆ ಕ್ಲಿಯರೆನ್ಸ್ ಕೊಟ್ಟು ಕಾಮಗಾರಿಯನ್ನು ಕೂಡ ಈಗ ಆಲ್ರೆಡಿ ಶುರುವಾಗಿದೆ. ಮುಖ್ಯವಾಗಿ ನಮ್ಮ ರೈಲ್ವೆ ಸ್ಟೇಷನ್ ಹೋಗುವಂತ ಜಂಕ್ಷನ್, ರಾಯರ ಮಠಕ್ಕೆ ಹೋಗುವಂತ ಜಂಕ್ಷನ್ ಏನಿದೆ ಅಲ್ಲೊಂದು ಅಂಡರ್ ಪಾಸ್ ಬೇಕು ಅಂತ ಹೇಳಿದ್ವಿ. ಅದನ್ನು ಕೂಡ DPR submit ಮಾಡ್ಲಿಕ್ಕೆ ಇವತ್ತು ಆದೇಶ ಕೂಡ ಬಂದಿದೆ. ಅದೇ ಈ ರೀತಿ ಗಂಗೊಳ್ಳಿ ಬ್ರಿಡ್ಜ್ ವಿಶೇಷವಾಗಿ ಒಂದು ಐತಿಹಾಸಿಕವಾದಂತಹ ಕಾಮಗಾರಿ ಅದಾಗತ್ತೆ. ಯಾವ ರೀತಿ ನಮ್ಮ ಶಿವಮೊಗ್ಗದಲ್ಲಿ ಸಿಗಂದೂರು ತಾಯಿ ಸನ್ನಿಧಾನದಲ್ಲಿ ನಾನು 2.25 ಕೋಟಿ 2.25 ಕಿಲೋಮೀಟರ್ ಬ್ರಿಡ್ಜ್ ಮಾಡಿಸಿದ್ದೀನಿ. ಆ ರೀತಿ ಮಿನಿ ಒಂದು ಕೇಬಲ್ ಟೆಕ್ನಾಲಜಿ ಯೂಸ್ ಮಾಡಿಕೊಂಡು ಒಂದು ನೋಡ್ಲಿಕ್ಕೂ ಕೂಡ ಒಂದು ಚೆನ್ನಾಗಿರ್ತದೆ. ಪ್ರವಾಸೋದ್ಯಮದ ಕೇಂದ್ರನೂ ಕೂಡ ಮಾಡ್ಬೋದು. ಈ ಸಂಜೆ 5 ಗಂಟೆ ಸ್ಪಾಟ್ ಅನ್ನು ಕೂಡ ನೋಡ್ಲಿಕ್ಕೆ ಹೋಗ್ತಾ ಇದ್ವಿ. ನನ್ನ ಹಠ ಇದೆ, ಏನಾದ್ರು ಮಾಡಿ ಪಾಪ ಮೀನುಗಾರರಿಗೆ ಕಮ್ಮಿ ಸಮಯದಲ್ಲಿ ಯಾವ್ದೋ ಎಮರ್ಜೆನ್ಸಿ ಸಂದರ್ಭದಲ್ಲಿ ಒಂದು ತಾಲೂಕಿನಕ್ಕೆ ಬರ್ಲಿಕ್ಕೆ ಅನುಕೂಲ ಆಗ್ಬೇಕು. ಇಡೀ ಒಂದು ಹೋಬಳಿನೇ ಅದಕ್ಕೆ ಲಿಂಕ್ ಆಗುತ್ತೆ. ಅದು ಕೂಡ DPR ready ಮಾಡ್ಲಿಕ್ಕೆ ಪ್ರಪೋಸಲ್ ಕಳಿಸಿದ್ದಾರೆ. ಅದನ್ನು ಕೂಡ ನೆಕ್ಸ್ಟ್ ಬಜೆಟ್ ನಲ್ಲಿ ಚಾಲನೆ ಮಾಡ್ತಾರೆ.
ಎಷ್ಟು ಅಂದ್ರೆ
CM ಇಂದ ಪತ್ರ ಬಂದಿದೆ ನಮ್ಮ.
ಸೂಗೂರು ಗ್ರಾಮ ಪಂಚಾಯತಿ ವ್ಯಾಪ್ತಿಯಲ್ಲಿ ಹಲವು ಯೋಜನೆಗಳಿಗೆ ವಿಧಾನ ಪರಿಷತ್ ಶಾಸಕ DS Arun ಚಾಲನೆ ಕೊಟ್ಟಿದ್ದಾರೆ. ನೂತನ ಗ್ರಂಥಾಲಯ ಆರಂಭವಾಗಿದೆ. ಜೊತೆಗೆ ದಾಸ್ತಾನು ಹೆಚ್ಚುವರಿ ಕಟ್ಟಡ ಅದಕ್ಕೂ ಸಹ ಉದ್ಘಾಟನೆ ಮಾಡಲಾಗಿದೆ. ಜೊತೆಗೆ ಶ್ರೀ ಮಾರಿಯಮ್ಮ ಸಮುದಾಯ ಭವನವನ್ನು ಉದ್ಘಾಟನೆ ಮಾಡಲಾಗಿದೆ. ಈ ಸಂದರ್ಭದಲ್ಲಿ ಗ್ರಾಮದ ಹಲವರು ಮತ್ತು ಗಣ್ಯರು ಹಾಜರಿದ್ದರು.
ಸಾಕು. ಈಗ ಮತ್ತೊಮ್ಮೆ ಹೆಡ್ಲೈನ್ಸ್. ಬಾಲಿವುಡ್ ಹೀಮ್ಯಾನ್ ಧರ್ಮೇಂದ್ರ ಇನ್ನಿಲ್ಲ. ದಶಕಗಳ ಕಾಲ ರಂಜಿಸಿದ ಕಲಾವಿದ. ಕಂಬನಿ ಮಿಡಿದ ಭಾರತ ಚಿತ್ರರಂಗ. ಬೈಂದೂರಿನಲ್ಲಿ ಹೊಸ ಬಿಎಸ್ಎನ್ಎಲ್ ಟವರ್. ಹಯ್ಯಂಗರ್ ಸುತ್ತಮುತ್ತಲ ಪ್ರದೇಶಕ್ಕೀಗ ಉತ್ತಮ ಸಂಪರ್ಕ. ಈಡೇರಿದ ಬಹುದಿನಗಳ ಬೇಡಿಕೆ. ಸೂಗೂರಿನಲ್ಲಿ ನೂತನ ಗ್ರಂಥಾಲಯ, ದಾಸ್ತಾನು ಕೊಠಡಿ, ಸಮುದಾಯ ಭವನ ಲೋಕಾರ್ಪಣೆ. ಪರಿಷತ್ ಶಾಸಕ ಡಿಎಸ್ ಅರುಣ್ ಉದ್ಘಾಟನೆ. ಇದು ಈ ಹೊತ್ತಿನ ವಿಶೇಷ. ಇನ್ನಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ Kannada Medium 24/7.
ನಿಮ್ಮೂರಿನಲ್ಲಿ ಸಮಸ್ಯೆಗಳು ಇವೆಯಾ? ಸಂಬಂಧಪಟ್ಟವರ ಗಮನಕ್ಕೆ ತಂದ್ರೂ ಪ್ರಯೋಜನವಾಗಿಲ್ವೇ? ಹಾಗಾದ್ರೆ ನೀವು ಮಾಡಬೇಕಾಗಿರೋ ಕೆಲಸ ಇಷ್ಟೆ. ನಿಮ್ಮೂರಿನ ಸಮಸ್ಯೆ ಕುರಿತು ವಿಡಿಯೋ ಮಾಡಿ ಸ್ವಲ್ಪ ಮಾಹಿತಿ ನೀಡಿ. ಆ ವಿಡಿಯೋವನ್ನ ಈ ನಂಬರ್ಗೆ ಕಳುಹಿಸಿಕೊಡಿ: 9900218866. ನಿಮ್ಮ ಸಮಸ್ಯೆಗೆ ನಾವು ಧ್ವನಿಯಾಗುತ್ತೇವೆ. ವಾಟ್ಸಪ್ ವರದಿಗಾರ.
ವಿಶ್ವವಿಖ್ಯಾತ ಜೋಗ ಜಲಪಾತ, ಆಗುಂಬೆಯ ವೈಭವ.